ನೀವೇ ಆಶ್ಚರ್ಯ ಪಡ್ತೀರಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ.
ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಇದಕ್ಕೆ ಮೂರು ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ನಂತರ ಒಂದು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇರುವೆಗಳಿಗೆ ಈ ಒಂದು ಮೆಡಿಸಿನ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಹೊರಗಡೆಯಿಂದ ಬಂದ ತಕ್ಷಣ ಡೋರ್ ಡೋರ್ ಕಡೆ ಡೋರ್ ಸೈಡಲ್ಲಿ ಇರುವೆಗಳಾಗಿರ್ಬೋದು, ಕೆಲವೊಂದು ಈ ಕೆಳಗಡೆ ಮನೆ ಸೈಡಲ್ಲಿ ಈ ಮೋರಿ ಕಡೆಯಿಂದ ಸಣ್ಣ ಸಣ್ಣ ಕಪ್ಪೆಗಳು ಆಗಿರ್ಬೋದು ಬರ್ತಾ ಇರ್ತವೆ. ಅದು ಯಾವುದು ಬರಬಾರ್ದಂದ್ರೆ ಈ ಉಪ್ಪು ಅರಿಶಿನ ಮಿಕ್ಸ್ ಅನ್ನ ಈ ರೀತಿ ಡೋರ್ ಸೈಡಿಗೆ ಹಾಕ್ಬಿಡ್ಬೇಕು. ಡೈಲಿ ಈ ಕೆಲಸ ಮಾಡೋದ್ರಿಂದ ಯಾವುದೇ ಆದ ಒಂದು ಜಿರ್ಲೆಗಳು ಹೊರಗಡೆಯಿಂದ ಬರುವಂತದ್ದು ಸಣ್ಣ ಸಣ್ಣ ಹುಳಗಳು ಯಾವು ಕೂಡ ಮನೆಯೊಳಗಡೆ ಬರೋದಿಲ್ಲ, ಮತ್ತೆ ಇರುವೆ ಕೂಡ ಆಗೋದಿಲ್ಲ. ಇರುವೆಗಳು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಅರ್ಧ ಹೋಳು ನಿಂಬೆ ಹೋಳಿಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ಅನ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನಂತರ ಈ ಹೋಳನ್ನ ವಾಷಿಂಗ್ ಮಿಷನ್ಗೆ ಕ್ಲೀನ್ ಮಾಡೋ ಟೈಮಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದೇ ಇರೋದಿಲ್ಲ. ನೋಡಿ, ಇವಾಗ ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋ ಟೈಮಲ್ಲಿ ಈ ರೀತಿ ಕೆಳಗಡೆ ನೋಡಿ ಈ ರೀತಿ ಹಾಕೊಂಡ್ಬಿಡ್ಬೇಕು. ನೀಟಾಗಿ ಒಂದ್ ರೌಂಡ್ ನೀರ್ ಬರ್ತಾ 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 ವಾಷಿಂಗ್ ಮಿಷಿನ್ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಂಬೆಹಣ್ಣು ಮತ್ತು ಕೋಲ್ಗೇಟ್ ಪೇಸ್ಟ್ ಇರೋದ್ರಿಂದ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದೇ ಇರೋದಿಲ್ಲ. ತುಂಬಾ ಚೆನ್ನಾಗಿ ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಬರೋಣ.
ಇದಕ್ಕೆ ಬಾಳೆ ಎಲೆ ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಮೂರಿಂದ ನಾಲ್ಕು ಬಾಳೆ ಎಲೆಯನ್ನ ತಗೊಂಡಿದ್ದೀನಿ. ಇದನ್ನ ಕಟ್ ಮಾಡಿ ಬಾಡಿಸ್ಕೊಂಡು ಎತ್ತಿಟ್ಕೊಳ್ಬೇಕು. ನೋಡಿ, ಫ್ರೆಶ್ ಆಗಿದೆ ಬಾಳೆ ಎಲೆ. ಕಟ್ ಮಾಡಿ ಬಾಡಿಸ್ಕೊಂಡು ಬಿಡಬೇಕು. ಈಗ ಮಾಡುವ ವಿಧಾನ ನೋಡೋಣ. ಒಂದು ಬೇಷನ್ನಲ್ಲಿ ಚೆನ್ನಾಗಿ ತೊಳೆದಿರುವ ಒಂದು ಗ್ಲಾಸ್ ಅಕ್ಕಿಯನ್ನ ಒಂದು ಐದು ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ನೋಡಿ, ಐದು ಅವರ್ ನೆನೆಸಿರುವ ಒಂದು ಗ್ಲಾಸ್ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ನಾವು ದೋಸೆಗೆ ಹೇಗೆ ನೆನೆಸ್ಕೊಳ್ತೀವಿ ಆ ರೀತಿಯಾಗಿ ಒಂದು ಐದು ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ನಮಗೆ ಸ್ವೀಟಿಗೆ ಎಷ್ಟು ಬೇಕಾಗುತ್ತೋ ನೋಡಿ ಬೆಲ್ಲವನ್ನು ತಗೊಂಡಿದ್ದೀನಿ. ಅಂದ್ರೆ ಒಂದು ಗ್ಲಾಸ್ ಅಕ್ಕಿಗೆ ನಮಗೆ ಸ್ವೀಟ್ ಎಷ್ಟು ಬೇಕಾಗುತ್ತೋ ಅಷ್ಟು ಬೆಲ್ಲ, ಹಾಗೆ ಒಂದು ಎರಡು ಏಲಕ್ಕಿ, ಒಂದು ತುಂಡು ಗಾತ್ರದ ಒಣಶುಂಠಿಯನ್ನ ಹಾಕೊಂಡಿದ್ದೀನಿ. ಒಂದು ಚಿಟಿಗೆ ಉಪ್ಪು ಬೇಕಾಗುತ್ತೆ, ಪುಡಿ ಉಪ್ಪನ್ನ ಹಾಕಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಿ ಪಕ್ಕದಲ್ಲಿಟ್ಕೊಳ್ಳೋಣ. ಈ ಕಡುಬನ್ನು ಮಾಡೋಕೆ ಹೂರ್ಣ ಬೇಕಾಗುತ್ತೆ. ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿಯನ್ನ ಒಂದು ತಟ್ಟೆಗೆ ಹಾಕೊಂಡಿದ್ದೀನಿ ನೋಡಿ. ನಾವು ರುಬ್ಬಕ್ಕೆ ಸ್ವಲ್ಪ ಬೆಲ್ಲವನ್ನು ತಗೊಂಡಿದೀವಿ. ಈ ಹೂರ್ಣಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೀನಿ. ನೋಡಿ, ಇಲ್ಲಿ ಈ ಹೂರ್ಣಕ್ಕೆ ಪುಡಿ ಮಾಡಿರುವ ಬೆಲ್ಲವನ್ನು ಹಾಕೊಳ್ತಾ ಇದ್ದೀನಿ.
ಅಂದ್ರೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲದಲ್ಲಿ ರುಬ್ಬಕ್ಕೆ ಅರ್ಧ, ಒಂದು ಕಾಲು ಭಾಗದಷ್ಟು, ಮತ್ತೆ ಈ ಹೂರ್ಣಕ್ಕೆ ಒಂದು ಕಾಲು ಭಾಗದಷ್ಟು ಹಾಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿಯಾಗಿ ಕೈಯಿಂದ ಮಿಕ್ಸ್ ಮಾಡಿ ಇದನ್ನ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ದಪ್ಪ ತೆಳ್ಳದ ಅಗಲವಾದ ಪಾತ್ರೆಯನ್ನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ರುಬ್ಬಿರುವ ಅಕ್ಕಿ ಪೇಸ್ಟನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಈಗ ಸಿಮ್ಮಲ್ಲೇ ಇಟ್ಟು ಕೈ ಬಿಡದೆ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದ್ ಐದರಿಂದ ಹತ್ತು ನಿಮಿಷಗಳ ಕಾಲ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವಲ್ಪ ನಾವು ಕೈ ಬಿಟ್ರು ಕೂಡ ಗಂಟಾಗ್ಬಿಡುತ್ತೆ. ರಾಗಿ ಹಾಲ್ ಬಾಯಿಗೆ ಯಾವ ರೀತಿಯಾಗಿ ಮಿಕ್ಸ್ ಮಾಡ್ತೀವಿ ಅದೇ ರೀತಿಯಾಗಿ ಇದಕ್ಕೂ ಕೂಡ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದೇ ರೀತಿ ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಗಂಟಾಗಿ ಬರುತ್ತೆ. ಅಂದ್ರೆ ಹಿಟ್ಟು ರೆಡಿ ಆಗ್ತಾ ಹೋಗುತ್ತೆ. ನೋಡಿ, ಇನ್ನ ಮಿಸ್ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಇದು ಗಟ್ಟಿಯಾಯಿತು. ನೋಡಿ, ಒಂದು ಐದು ನಿಮಿಷ ಆದ್ಮೇಲೆ ಈ ರೀತಿ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಇದನ್ ಮಾತ್ರ ತುಂಬಾ ಪೇಷನ್ಸಿಂದ ಗಮನವಿಟ್ಟು ಮಾಡಬೇಕಾಗುತ್ತೆ. ನಂತರ ನೋಡಿ, ಈ ರೀತಿಯಾಗಿ ಗಟ್ಟಿಯಾಗುತ್ತೆ. ಒಂದು ಕೋಲಿನ ಮುದ್ದೆ ತಿರುವ ಕೋಲಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಹಿಟ್ಟೆಲ್ಲ ಗಟ್ಟಿಯಾಯ್ತು. ಈ ಸಮಯದಲ್ಲಿ ಒಂದು ಚಮಚದಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಹಿಟ್ಟು ತುಂಬಾ ಚೆನ್ನಾಗಿ ರುಚಿ ಕೊಡುತ್ತೆ. ತುಪ್ಪ ಹಾಕಿರೋದ್ರಿಂದ ಕಡುಬು ಮಾಡುವಾಗ ಕೈಗೆ ಅಂಟದೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಅನ್ನು ಆಫ್ ಮಾಡಿಕೊಂಡು ನೋಡಿ, ಈ ರೀತಿ ಕೈಯಲ್ಲಿ ಮುಟ್ಟಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿ ಬೆಂದಿದೆ ಅಂತ. ಈಗ ನಮ್ಮ ಕಡುಬಿಗೆ ಬೇಕಾಗುವ ಹದ ರೆಡಿ ಆಯ್ತು. ಬಾಳೆ ಎಲೆನ ಈ ರೀತಿಯಾಗಿ ಬಾಡಿಸ್ಕೊಂಡ್ಬಿಡೋಣ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎಲೆನ ಚೆನ್ನಾಗಿ ಒರೆಸ್ಬಿಟ್ಟು ಈ ರೀತಿ ಬಾಡಿಸ್ಕೊಳ್ತಾ ಇದ್ದೀನಿ. ನಾವು ಮಾ ಕಡುಬು ರೆಡಿ ಮಾಡೋದಕ್ಕಿಂತ ಮೊದಲು ಈ ರೀತಿಯಾಗಿ ಬಾಳೆ ಎಲೆನ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಬಾಳೆ ಎಲೆ ರೆಡಿ ಇದೆ, ಹಿಟ್ಟು ರೆಡಿ ಇದೆ. ಬನ್ನಿ ಇವಾಗ ಕಡುಬನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಹೂರ್ಣವನ್ನು ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. ಈಗ ನೋಡಿ, ಒಂದು ಪೀಸ್ ಬಾಳೆ ಎಲೆ ತಗೊಂಡಿದ್ದೀನಿ. ಇದರಲ್ಲಿ ಎರಡು ಕಡುಬನ್ನು ನಾವು ಮಾಡ್ಬೋದು. ಇದ್ರ ಮಧ್ಯಭಾಗದಲ್ಲಿ ಒಂದು ಪೀಸ್ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಎಲೆ ಬಾಡಿಸಿದ್ಮೇಲೆ ನೀಟಾಗಿ ಎಲೆ ಕಟ್ಟಾಗುತ್ತೆ, ಸ್ವಲ್ಪ ಕೂಡ ಹರಿದೋಗೋದಿಲ್ಲ. ನಾವು ಎಲೆನ ಕಟ್ ಮಾಡೋದಕ್ಕಿಂತ ಮುಂಚೆ ಎಲೆನ ಬಾಡಿಸ್ಕೊಂಡು ಕಟ್ ಮಾಡ್ಕೋಬೇಕು.
ನೋಡಿ, ಈಗ ರೆಡಿ ಇದೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಈ ರೀತಿ ಸವರ್ಕೊಂಡ್ಬಿಡ್ಬೇಕು. ನೋಡಿ, ಈ ರೀತಿಯಾಗಿ ಸವರಿ ಸವರಿ ಮಧ್ಯದಲ್ಲಿ ಈ ಹೂರ್ಣವನ್ನ ಎತ್ತಿಡ್ಬೇಕು. ಒಂದು ಮಾಡಿದ್ರೆ ಸಾಕಾಗುತ್ತೆ. ತೆಳ್ಳಗೆ ನಾವು ಈ ಹಿಟ್ಟನ್ನ ಬಾಳೆ ಎಲೆ ಮೇಲೆ ಹಚ್ಕೊಳ್ಬೇಕು. ನಂತರ ನಾವು ಕಡುಬಿನ ಆಕಾರವಾಗಿ ಈ ರೀತಿಯಾಗಿ ಮಡಚಿಟ್ಬಿಟ್ರೆ ಆಯ್ತು. ಅದೇ ರೀತಿಯಾಗಿ ಇನ್ನೊಂದು ಎಲೆ ಪೀಸ್ ಮೇಲೆ ಸ್ವಲ್ಪ ಈ ರೀತಿ ಹಿಟ್ಟನ್ನ ಮೇಲೆ ಹೀಗೆ ಸವರ್ಕೊಂಡು ಮಧ್ಯದಲ್ಲಿ ಸ್ವಲ್ಪ ಹೂರ್ಣವನ್ನ ಇಟ್ರೆ, ನಂತರ ಅದೇ ರೀತಿಯಾಗಿ ಈ ರೀತಿ ಮಡ್ಚಿಟ್ಬಿಟ್ರೆ ನೋಡಿ ಎರಡು ಪಾತಾಳಿ ಕಡುಬು ರೆಡಿ ಆಯ್ತು. ಈಗ ಕೈಯಲ್ಲಿ ನಾವು ಕೈಯಲ್ಲಾದ್ರೂ ತಟ್ಬೋದು, ಇಲ್ಲಾಂದ್ರೆ ಇನ್ನೊಂದು ಬಾಳೆ ಎಲೆ ಮೇಲಿಟ್ಟು ಕೂಡ ನಾವು ಇದನ್ನ ತಟ್ಬೋದು. ಎರಡು ರೀತಿಯಾಗಿ ಸುಲಭ ಮಾಡ್ಕೋಬಹುದು ಇದನ್ನ. ತೆಳುವಾಗಿ ನೋಡಿ, ತೆಳುವಾಗಿ ಬರುತ್ತೆ. ಸ್ವಲ್ಪ ಹಿಟ್ಟನ್ನ ಮೇಲೆ ಒಂದು ಬಾಳೆ ಎಲೆ ಹಾಕ್ಬಿಟ್ಟು ಕೂಡ ನಾವು ತಟ್ಟಿ ಈ ರೀತಿ ಹೂರ್ಣವನ್ನ ಇಟ್ಟು ಕೂಡ ನಾವು ಮಾಡ್ಕೊಳ್ಬೋದು. ಇದಕ್ಕೆ ನೋಡಿ ಉಲ್ಟಾ ಸವರ್ಬಿಟ್ಟು ಸ್ವಲ್ಪ ತುಪ್ಪವನ್ನ ಸವರ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಉಂಡೆ ಅಂದ್ರೆ ಹಿಟ್ಟಿನ ಕಣಕವನ್ನ ತಗೊಂಡು ಈ ರೀತಿ ಬಾಳೆ ಎಲೆ ಮೇಲೆ ಸವರ್ಕೊಂಡು ಹಾಕೊಳ್ತಾ ಇದ್ದೀನಿ. ನಾವು ಇದನ್ನ ಹಲವಾರು ವಿಧದಲ್ಲಿ ಮಾಡ್ಕೊಳ್ಬೋದು. ಸ್ವಲ್ಪ ತುಪ್ಪ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಅಂತ ತುಪ್ಪ ಹಾಕಿದ್ದೀನಿ. ಇವಾಗ ಎಲ್ಲ ಕಡುಬು ರೆಡಿ ಇದೆ. ಇಡ್ಲಿ ಕೆಳಗಡೆ ಸ್ವಲ್ಪ ನೀರನ್ನ ಹಾಕಿ ಹಬೆ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ರೀತಿಯಾಗಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಈ ಕಡುಬು ಬೆಂದ್ರೆ ಸಾಕಾಗುತ್ತೆ. ಹಬೆಯಲ್ಲಿ ಬೇಯಿಸ್ಕೊಬರ್ಬೇಕು. ನೋಡಿ, ಎಲ್ಲಾ ಕಡುಬನ್ನು ಹಾಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಇಟ್ಟರೆ ಸಾಕಾದ್ರೆ ಮೇಲೆ ಮೇಲೆ ಇಟ್ಟರೆ ಸಾಕಾಗುತ್ತೆ. ಈಗ ಒಂದು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿದ ಮೇಲೆ ಇವಾಗ ನೋಡಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ತುಂಬಾ ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಹಳ್ಳಿ ವಿಧಾನದ ಸಾಂಪ್ರದಾಯಿಕ ಪಾತಾಳಿ ಕಡುಬು ರೆಡಿ ಆಯ್ತು ನೋಡಿ. ಮಾಡುವ ವಿಧಾನ ತುಂಬಾ ಕಷ್ಟ ಅನ್ಸ್ಬೋದು, ತಿನ್ನಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ನಾವಿವತ್ತು ತೋರಿಸಿರುವ ವಿಧಾನದಲ್ಲಿ ಈ ಕಡುಬನ್ನ ಬಾಳೆ ಎಲೆ ಸಿಕ್ಕಾಗ ಒಮ್ಮೆ ಟ್ರೈ ಮಾಡಿ ನೋಡಿ. ನೀವು ಇಷ್ಟಪಟ್ಟು ತಿಂತೀರಾ, ಮತ್ತೆ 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 ಮಾಡಿ ತಿನ್ಬೇಕು ಅನ್ಸುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಈಗ ಹೇಗೆ ಇದು ಚೆನ್ನಾಗಿ ಬೆಂದಿದೆ ಅಂತ ನೋಡ್ಕೊಂಡ್ ಬರೋಣ. ಈಗ ನೋಡಿ, ಒಂದು ಓಪನ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಎಲೆ ಸ್ವಲ್ಪ ಎತ್ತಿದ್ರೆ ಸಾಕು, ಎಲ್ಲ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಸೇಮ್ ನಾವು ಕಾಯಿ ಕಡುಬು, ಕರ್ಜಿಕಾಯಿ ಯಾವ ರೀತಿಯಾಗಿ ಮಾಡ್ಕೊಳ್ತೀವಿ ಅದೇ ರೀತಿ ಶೇಪಲ್ಲಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ರುಚಿ ಸಖತ್ತಾಗಿರುತ್ತೆ. ನಿಮಗೆ ಬಾಳೆ ಎಲೆ ಇಲ್ಲ ಅಂದ್ರೆ ಅರಿಶಿಣದ ಎಲೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಅರಿಶಿಣದ ಎಲೆ ಸಿಗೋದಿಲ್ಲ, ಸಿಕ್ಕಾಗ ಅರಿಶಿಣದ ಎಲೆಯಲ್ಲಿ ಸೇಮ್ ವಿಧಾನದಲ್ಲಿ ಮಾಡಿದ್ರೆ ಘಮ ಡಬಲ್ ಆಗುತ್ತೆ. ನೋಡಿ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು.
ಈ ಪಾತಾಳಿ ಕಡುಬು ತುಪ್ಪದ ಜೊತೆಗೆ ತಿಂತಾ ಇದ್ರೆ ಮಸ್ತಾಗಿರುತ್ತೆ. ಇವತ್ತಿನ ಸಾಂಪ್ರದಾಯಿಕ ಅಡಿಗೆ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.